ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು raghavendra ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Mahi Motivation YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ತುಂಬಾ ಜನಗಳು ತುಂಬಾ ದಿನಗಳಿಂದ ಒಂದೇ ಮಾತನ್ನ ಕೇಳ್ತಾ ಇದ್ರಿ, ಶ್ರೀ ಗುರು raghavendra ಸ್ವಾಮೀಜಿಗಳ ಜೀವನ ಚರಿತ್ರೆ ಬಗ್ಗೆ ತಿಳಿಸ್ಕೊಡಿ ಅಂದ್ರೆ ಎಪಿಸೋಡ್ ಮುಖಾಂತರ ಒಂದಾದ್ಮೇಲೆ ಒಂದು ನೀವು ನಿಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಹೋಗಿ ಅಂತ ತುಂಬಾ ದಿನಗಳಿಂದ ಕೇಳ್ತಾ ಇದ್ರಿ. ತುಂಬಾ ಜನಗಳು ಆತ್ಮೀಯರು ಕೂಡ ಕೇಳ್ತಾ ಇದ್ರಿ. ದಯವಿಟ್ಟು ಕ್ಷಮೆ ಇರಲಿ, ತಡ ಆಯಿತು ವಿಡಿಯೋನ ಅಪ್ಲೋಡ್ ಮಾಡೋದು. ಇನ್ಮೇಲಿಂದ ನಮ್ಮ ಚಾನಲ್ನಲ್ಲಿ ಶ್ರೀ ಗುರು raghavendra ಸ್ವಾಮೀಜಿಗಳ ಒಂದು ಜೀವನ ಚರಿತ್ರೆ, ಸಂಪೂರ್ಣ ಜೀವನ ಚರಿತ್ರೆ ಬಗ್ಗೆ ಈ ಒಂದು ವಿಡಿಯೋನಲ್ಲಿ ನಾನು ಅಪ್ಲೋಡ್ ಮಾಡೋ ಮಾಡ್ತಾ ಹೋಗ್ತೀನಿ. ಅಂದರೆ ಗೊಂದಲ ತುಂಬ ಜನಕ್ಕಿದೆ. ಆ raghavendra ಸ್ವಾಮೀಜಿಗಳ ಮಗ ಏನಾದರು, raghavendra ಸ್ವಾಮೀಜಿಗಳ ಬಾಲ್ಯ ಜೀವನ ಹೇಗಿತ್ತು, ಅವರ ಪವಾಡಗಳೇನು, ಯಾಕೆ ರಾಯರ ಮೇಲೆ ಇಷ್ಟೊಂದು ಜನಗಳಿಗೆ ಅವಾಗಿಂದನೂ ಇಲ್ಲಿವರೆಗೂ ಕೂಡ ಇನ್ನೂ ಪ್ರೀತಿ ಇದೆ, ಇನ್ನೂ ಹೆಚ್ಚಾಗ್ತಾನೆ ಇದೆ, ಅವ್ರ ಮೇಲೆ ನಂಬಿಕೆ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಗೌರವ ಆಗಿರ್ಬೋದು, ಯಾಕೆ ಜನಗಳು ರಾಯರಂದ್ರೆ ಇಷ್ಟೊಂದು ಪ್ರೀತಿ ತೋರಿಸ್ತಾರೆ, ಅವರ ಬಗ್ಗೆ ತಿಳ್ಕೋಬೇಕು ಅನ್ನುವಂಥ ಕುತೂಹಲ ನನಗೂ ಇದೆ, ನಿಮಗೂ ಇದೆ, ಪ್ರತಿಯೊಬ್ಬರಿಗೂ ಕೂಡ ಇದ್ದೇ ಇರುತ್ತೆ. ರಾಯರನ್ನ ಪೂಜಿಸುವಂಥ ಪ್ರತಿಯೊಬ್ಬರಿಗೂ ಕೂಡ ಖಂಡಿತವಾಗ್ಲೂ ಕೂಡ ರಾಯರ ಒಂದು ಜೀವನ ಚರಿತ್ರೆ ಬಗ್ಗೆ ತಿಳ್ಕೋಬೇಕು. ಅವ್ರು ಮಾಡಿದಂಥ ತ್ಯಾಗಗಳೇನು, ನಮಗೋಸ್ಕರ ಅವರು ಏನೆಲ್ಲ ತ್ಯಾಗವನ್ನ ಮಾಡಿದ್ರು, ಅವರು ಕೆಲವೊಂದು ದಿನಗಳು ಕಣ್ಣೀರು ಕೂಡ ಹಾಕಿದ್ದುಂಟು, ಯಾವುದಕ್ಕೋಸ್ಕರ ಕಣ್ಣೀರು ಹಾಕಿದ್ರು, ಅವರ ಜೀವನ ಹೇಗಿತ್ತು, ಬಾಲ್ಯ ಜೀವನ ಹೇಗಿತ್ತು, ಅವ್ರ ಮದುವೆ ಆದ್ಮೇಲೆ ಯಾವ ರೀತಿ ಇದ್ರು, ಅವರ ಹೆಂಡತಿ ಹೆಸರೇನು, ಅವ್ರ ಮಗನ ಹೆಸರೇನು, ಮತ್ತೆ ಅವರಿಗೆ ಅಣ್ಣ ಇರ್ತಾರೆ, ಅಕ್ಕ ಇರ್ತಾರೆ, ಅವರ ಹೆಸರೇನು, ಅವ್ರ ತಂದೆ ತಾಯಿಗಳ ಹೆಸರೇನು, ರಾಯರು ಯಾವ ಊರಲ್ಲಿ ಜನಿಸಿದ್ರು ತಿಳ್ಕೋಬೇಕು ಅನ್ನುವಂಥ ಕುತೂಹಲ ಪ್ರತಿಯೊಬ್ಬರಿಗೂ ಕೂಡ ಇದ್ದೇ ಇರುತ್ತೆ. ಹಾಗಾಗಿ ರಾಯರ ಒಂದು ಆಶೀರ್ವಾದದಿಂದ, ನಿಮ್ಮೆಲ್ಲರ ಒಂದು ಪ್ರೀತಿಯಿಂದ ನಮ್ಮ ಒಂದು ಚಾನಲ್ನಲ್ಲಿ ಇನ್ಮೇಲೆ raghavendra ಸ್ವಾಮೀಜಿಗಳ ಜೀವನ ಚರಿತ್ರೆ ಬಗ್ಗೆ ಕೂಡ ವಿಡಿಯೋಸು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇನ್ನು ಏಕಾದಶಿ ಬಗ್ಗೆ, ಅನುಷ್ಠಾನಗಳನ್ನು ಬಗ್ಗೆ ಕೂಡ ತಿಳಿಸ್ಕೊಡ್ತಾ ಇರ್ತೀನಿ. ಜೊತೆಗೆ raghavendra ಸ್ವಾಮೀಜಿಗಳ ಒಂದು ಜೀವನ ಚರಿತ್ರೆ ಬಗ್ಗೆ ಕೂಡ ಎಪಿಸೋಡ್ ಒನ್, ಎಪಿಸೋಡ್ ಟೂ ಅಂತ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ, ಸರಿನಾ? ಹಾಗಾದರೆ ತಿಳ್ಕೊಳ್ಳೋಣ ಇವತ್ತಿಂದ raghavendra ಸ್ವಾಮೀಜಿಗಳ ಮೊದಲಿಂದನೇ ಶುರು ಮಾಡೋಣ, ಹೇಗಿತ್ತು ಅವರ ಬಾಲ್ಯದ ಜೀವನ ಹೇಗಿತ್ತು ಅಲ್ಲಿಂದನೇ ಶುರು ಮಾಡೋಣ. ಯಾಕಂದರೆ ಪ್ರತಿಯೊಬ್ಬರಿಗೂ ಕೂಡ ಅರ್ಥ ಆಗ್ಬೇಕಲ್ವಾ, ಅಲ್ಲಿಂದನೇ ಶುರು ಮಾಡೋಣ, ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಳೋಣ, ಸರಿನಾ? ಹಾಗಾದರೆ ಬನ್ನಿ ರಾಘ raghavendra ಸ್ವಾಮೀಜಿಗಳ ಒಂದು ಜೀವನ ಚರಿತ್ರೆ ಬಗ್ಗೆ ಇವತ್ತಿಂದ ಶುರು ಮಾಡೋಣ. ನಿಮ್ಮೆಲ್ಲರ ಪ್ರೀತಿ ಕೂಡ ಹಿಂಗೆ ಇರಲಿ, ರಾಯರ ಆಶೀರ್ವಾದ ಕೂಡ ಸದಾಕಾಲ ಇದ್ದೇ ಇರುತ್ತೆ, ಎಲ್ಲರ ಮೇಲೂ ಕೂಡ ಇರಲಿ. ನಮ್ಮೆಲ್ಲರ ಮೇಲೆ ಶ್ರೀ ಗುರು raghavendra ಸ್ವಾಮೀಜಿಗಳ ಆಶೀರ್ವಾದ, ಅನುಗ್ರಹ, ಕರುಣೆ ಸದಾಕಾಲ ಇರಲಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಸ್ನೇಹಿತರೆ, ಶ್ರೀ ಗುರು raghavendra ಸ್ವಾಮೀಜಿಗಳು ಸಾವಿರದ ಐದುನೂರ ತೊಂಬತ್ತೈದರಲ್ಲಿ ಕುಂಭಕೋಣ ಅಂದರೆ ಈ ತಮಿಳುನಾಡಿನ ಇಂದಿನ ಭುವನಗಿರಿಯಲ್ಲಿ ಜನಿಸ್ತಾರೆ. ಅಂದರೆ ಈ ತಿಮ್ಮಣ್ಣ ಭಟ್ಟರು ಇವರ ತಂದೆ ಹೆಸರು, ಗೋ ಗೋಪಿಕಾಂಬಿಕೆ ಇವರ ತಾಯಿ ಹೆಸರು ಆಗಿರುತ್ತೆ. ಶ್ರೀ ಪ್ರಹ್ಲಾದ ರಾಯರ ಮೂರನೇ ಅವತಾರವೇ ಶ್ರೀ ವ್ಯಾಸರಾಜರು, ಎರಡನೇ ಅವತಾರ ಬಾಹ್ಲೀಕ ರಾಜರು.
ನಾಲ್ಕನೇ ಅವತಾರವೇ ಶ್ರೀ ಗುರು raghavendra ತೀರ್ಥರು, ನಮ್ಮ ಪ್ರೀತಿಯ ರಾಯರು. ನಾಲ್ಕನೇ ಅವತಾರವೇ ಶ್ರೀ ಗುರು raghavendra ಸ್ವಾಮೀಜಿಗಳು. raghavendra ಸ್ವಾಮೀಜಿಗಳನ್ನು ಭಕ್ತರು ಪ್ರೀತಿಯಿಂದ ನಾವೆಲ್ಲರೂ ಕೂಡ ಕರೆಯುವಂಥದ್ದು ಪ್ರೀತಿಯ ರಾಯರು, ನನ್ನಪ್ಪ ಅಂತ ಕರಿತೀವಿ, ಗುರುರಾಜರು ಅಂತ ಕರಿತೀವಿ, ಗುರುರಾಯರು ಅಂತ ಕರಿತೀವಿ, ಕಲಿಯುಗದ ಕಾಮಧೇನು ಅಂತ ಕೂಡ ಕರಿತೀವಿ. ಯಾಕಂದ್ರೆ ಅವರ ಮೇಲೆ ಇರುವಂಥ ಭಕ್ತಿ, ಪ್ರೀತಿ ಮತ್ತು ನಂಬಿಕೆಯಿಂದ. ಇವರ ಮೂಲ ಬೃಂದಾವನವು ಸಶರೀರ ಈಗಿನ ಆಂಧ್ರ ಪ್ರದೇಶ, ಅಂದ್ರೆ ತುಂಗಭದ್ರಾ ನದಿಯ ತಡದಲ್ಲಿರುವಂತಹ ಮಂತ್ರಾಲಯದಲ್ಲಿ ಇದೆ. ಇಲ್ಲಿಗೆ ನಿತ್ಯವೂ ಸಾವಿರಾರು ಭಕ್ತರು ಭೇಟಿ ನೀಡ್ತಾರೆ. ಈಗಲೂ ಕೂಡ ಮಂತ್ರಾಲಯ ಅನ್ನುವಂಥ ಒಂದು ಪುಣ್ಯಕ್ಷೇತ್ರಕ್ಕೆ ಸಾವಿರಾರು ಜನಗಳು, ಲಕ್ಷಾಂತರ ಜನಗಳು, ಸಾವಿರಾರು ಅಂತ ಹೇಳಿದ್ರೆ ಕಮ್ಮಿನೇ ಅಂತ ಅನ್ಕೊಂತೀನಿ, ಲಕ್ಷಾಂತರ ಜನಗಳು ಪ್ರತಿದಿನ ಬರ್ತಾನೆ ಇರ್ತಾರೆ. ಅಂದ್ರೆ ನಮ್ಮ ಮಂತ್ರಾಲಯಕ್ಕೆ ಇವತ್ತಿನ ಕಾಲಕ್ಕೆ ಅದು ಸ್ವರ್ಗಾಲಯ ಅಂತ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಸ್ವರ್ಗಾಲಯನೇ ಅಂದ್ರೆ ನಮ್ಮಂಥವ್ರ ಪಾಲಿಗೆ ಸ್ವರ್ಗಾಲಯನೇ ನಿಜ ಅದು ಅಲ್ವಾ. ಮಂತ್ರಾಲಯ ಪ್ರತಿದಿನ ಸಾವಿರಾರು ಭಕ್ತರು ಭೇಟಿ ನೀಡ್ತಾನೆ ಇರ್ತಾರೆ. ಪ್ರತಿ ವರ್ಷ ಶ್ರಾವಣ ಕೃಷ್ಣ ಪಕ್ಷ ಪಾಡ್ಯದಿಂದ ಶ್ರಾವಣ ಕೃಷ್ಣ ಪಕ್ಷ ತದಿಗೆವರೆಗೆ ಭವ್ಯ ಆರಾಧನೆಯು ಕೂಡ ನಡೆಯುತ್ತೆ. ಪ್ರತಿ ವರ್ಷ ಕೂಡ ನಮ್ಮ ಗುರುರಾಯರ ಒಂದು ಆರಾಧನೆ ಕೂಡ ನಾವು ಎಲ್ಲರೂ ಕೂಡ ತುಂಬಾ ಜನ ಕೇಳಿರ್ತೀರಾ, ತುಂಬಾ ಜನ ಹೋಗಿ ಬಂದಿರ್ತೀರಾ. ಗುರು raghavendra ಸ್ವಾಮೀಜಿಗಳ ಆರಾಧನೆ ದಿನ ಮಂತ್ರಾಲಯದಲ್ಲಿ ತುಂಬಾ ಜನಗಳು ಕೂಡ ಇದ್ದೇ ಇರ್ತೀವಿ. ಅಂದ್ರೆ ಅವತ್ತಿನ ದಿನ ಸ್ವಾಮಿಗಳು ನಮ್ಮನ್ನ ನೋಡ್ತಾರೆ, ಸ್ವಾಮಿಗಳು ತಮ್ಮ ಭಕ್ತರನ್ನ ಎಲ್ಲರನ್ನೂ ಕೂಡ ನೋಡ್ತಾರೆ ಅನ್ನುವಂಥ ಒಂದು ನಂಬಿಕೆ ಕೂಡ ಪ್ರತಿಯೊಬ್ಬರು ಭಕ್ತರಲ್ಲೂ ಕೂಡ ಇದ್ದೇ ಇದೆ. ನಮ್ಮ ರಾಯರೇ ತಿಳಿಸಿರುವಂತೆ ಏಳ್ನೂರು ವರ್ಷಗಳ ಕಾಲ ಅವರ ಸನ್ನಿ ಸನ್ನಿಧಿಯು ಕೂಡ ಇರುತ್ತೆ. ಅಂದ್ರೆ ರಾಯರೇ ತಿಳಿಸಿಕೊಟ್ಟಿದ್ದಾರೆ, ಏಳ್ನೂರು ವರ್ಷಗಳ ಕಾಲ ನಾನು ಸಶರೀರವಾಗಿ ಇಲ್ಲೇ ಬೃಂದಾವನದಲ್ಲೇ ಇರ್ತೀನಿ, ಏಳ್ನೂರು ವರ್ಷಗಳ ಕಾಲ ನಾನು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ಲ. ರಾಯರು ಹೇಳ್ತಾರಂತೆ, ತಾವು ಬೃಂದಾವನ ಪ್ರವೇಶ ಮಾಡ್ಬೇಕಾದ್ರೆ ಯಾರು ದುಃಖಿಸ್ಬೇಕಾಗಿಲ್ಲ, ನಾನು ಎಲ್ಲೂ ಕೂಡ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ ನಿಮ್ಮ ಜೊತೆನೆ, ನಾನು ಎಲ್ಲೂ ಹೋಗ್ಲಿ, ನಿಮ್ಮ ಸೇವೆಗಂತಾನೆ ನಾನು ಜನಿಸಿರೋದು, ನಿಮ್ಮ ಸೇವೆನೇ ಮಾಡ್ತೀನಿ, ನಿಮ್ಮ ಸೇವೆಯಲ್ಲಿರುವಂಥ ಒಂದು ನೆಮ್ಮದಿ ನನಗೆ ಬೇರೆ ಎಲ್ಲೂ ಸಿಗ್ತಾ ಇಲ್ಲ. ನಿಮ್ಗೆ ಹೆಂಗೆ ಮಂತ್ರಾಲಯ ಸ್ವರ್ಗಾಲಯ ಅಂತ ಹೇಳ್ತಾ ಇದ್ದೀರೋ, ನಿಮ್ಮ ಸೇವೆನೇ ನನಗೆ ಸ್ವರ್ಗ, ನಾನು ನಿಮ್ಮಲ್ಲೇ ಸ್ವರ್ಗನ ನೋಡ್ತಾ ಇದ್ದೀನಿ, ನಾನು ಯಾಕೆ ನಿಮ್ಮನ್ನು ಬಿಟ್ಟು ದೂರ ಹೋಗ್ಲಿ ಅಂತ ರಾಯರೇ ಹೇಳಿರುವಂಥದ್ದು. ಶ್ರೀ raghavendra ಸ್ವಾಮೀಜಿಗಳ ಪೂರ್ವಾಶ್ರಮದ ಹೆಸರು ವೆಂಕಟನಾಥರು. ಅಂದ್ರೆ raghavendra ಸ್ವಾಮೀಜಿಗಳು ನಮಗೋಸ್ಕರ ಏನು ಸನ್ಯಾಸತ್ವವನ್ನು ಸ್ವೀಕರಿಸ್ತಾರಲ್ಲ, ಅದಕ್ಕಿಂತ ಮೊದಲು ಅವರ ಹೆಸರು, ಮೊದಲ ಹೆಸರು ವೆಂಕಟನಾಥರು ಆಗಿರುತ್ತೆ. ತಂದೆಯ ಹೆಸರು ತಿಮ್ಮಣ್ಣ ಭಟ್ಟರು, ತಾಯಿಯ ಹೆಸರು ಗೋಪಿಕಾಂಬೆ. ಅಂದ್ರೆ raghavendra ಸ್ವಾಮೀಜಿಗಳ ತಾತನ ಹೆಸರು, ಅವರ ತಂದೆಯ ತಂದೆಯ ಹೆಸರು ಏನಿರುತ್ತೆ ಅಂದ್ರೆ ಶ್ರೀಕೃಷ್ಣ ಭಟ್ಟರು. ಶ್ರೀಕೃಷ್ಣ ಭಟ್ಟರು ಶ್ರೀಕೃಷ್ಣ ಭಟ್ಟರು ವೀಣೆಯಲ್ಲಿ ಪಂಡಿತರಾಗಿರ್ತಾರೆ. ವಿಜಯನಗರದ ರಾಜನಾದ ಶ್ರೀಕೃಷ್ಣ ದೇವರಾಜನಿಗೆ ವೀಣೆ ಕಲಿಸಿದ ಗುರುಗಳು. ಅಂದ್ರೆ raghavendra ಸ್ವಾಮೀಜಿಗಳ ತಾತ ಅಂತ ಏನ್ ಹೇಳ್ತೀವಲ್ಲ, ಅವರು ವಿಜಯನಗರದ ರಾಜನಾದ ಶ್ರೀಕೃಷ್ಣ ರಾಜನಿಗೆ ವೀಣೆಯನ್ನು ಕಲಿಸಿದ ಗುರುಗಳಂತೆ. ತಿಮ್ಮಣ್ಣ ಭಟ್ಟರಿಗೆ ವೆಂಕಟನಾಥರನ್ನು ಬಿಟ್ಟು ಇನ್ನೂ ಇಬ್ರು ಮಕ್ಕಳು ಇರ್ತಾರೆ. ಅಂದ್ರೆ ನಾನು ಆಗ್ಲೇ ಏನ್ ಹೇಳಿದೆ ನೋಡಿ, raghavendra ಸ್ವಾಮೀಜಿಗಳಿಗೆ ಒಬ್ರು ಅಣ್ಣ ಇರ್ತಾರೆ, ಒಬ್ರು ಅಕ್ಕ ಇರ್ತಾರೆ ಅಂತ ಏನ್ ಹೇಳಿದ್ನಲ್ಲ, ಅವರಿಗೆ ಇಬ್ರು ಮಕ್ಕಳು ಕೂಡ ಇರ್ತಾರೆ. ವೆಂಕಟನಾಥರನ್ನು ಬಿಟ್ಟು ಇಬ್ರು ಮಕ್ಕಳು ಕೂಡ ಇರ್ತಾರೆ. ಅಣ್ಣನ ಹೆಸರು ಬಂದು ಗುರುರಾಜ, ಮತ್ತೆ ಅಕ್ಕನ ಹೆಸರು ಬಂದು ವೆಂಕಟಾಂಬೆ ಅಂತ. ಅಂದ್ರೆ raghavendra ಸ್ವಾಮೀಜಿಗಳ ಅಣ್ಣನ ಹೆಸರು ಬಂದು ಗುರುರಾಜ, ಅಕ್ಕನ ಹೆಸರು ಬಂದು ವೆಂಕಟಾಂಬೆ ಅಂತ.
ಶ್ರೀ ಗುರು raghavendra ಸ್ವಾಮೀಜಿಗಳು ಬಾಲ್ಯದಿಂದಲೇ, ಅಂದ್ರೆ ವೆಂಕಟನಾಥರು ಬಾಲ್ಯದಿಂದಲೇ ತುಂಬಾನೇ ಬುದ್ಧಿವಂತರಾಗಿರ್ತಾರೆ. ಆದರೆ ವೆಂಕಟನಾಥರ ತಂದೆ ಅಂದ್ರೆ ಶ್ರೀ ಗುರು raghavendra ಸ್ವಾಮೀಜಿಗಳ ತಂದೆ ಇವರ ಚಿಕ್ಕ ವಯಸ್ಸಿನಲ್ಲೇ ವಿಧಿವಶರಾಗ್ತಾರೆ. ಆದ ಕಾರಣದಿಂದ ಇವರ ಮನೆಯ ಸಂಪೂರ್ಣವಾದಂಥ ಜವಾಬ್ದಾರಿ ಅಣ್ಣನಾದ ಗುರುರಾಜನ ಮೇಲೆ ಬೀಳುತ್ತೆ. ಇವರ ಪ್ರಾರಂಭಿಕ ವಿದ್ಯಾಭ್ಯಾಸವು ಅಂದ್ರೆ ವೆಂಕಟನಾಥರ ಒಂದು ಪ್ರಾರಂಭಿಕ ವಿದ್ಯಾಭ್ಯಾಸ ನಡೆಯುವಂಥದ್ದು ಇವರ ಅಕ್ಕನ ಗಂಡನಾದಂಥ ಅಂದ್ರೆ ವೆಂಕಟಾಂಬೆ ಅಂತ ಏನು raghavendra ಸ್ವಾಮೀಜಿಗಳ ಒಂದು ಅಕ್ಕ ಅಂತ ಏನು ಹೇಳಿದ್ನಲ್ವಾ, ಅವರ ಪತಿಯಾದಂಥ ಮಧುರೈ ಲಕ್ಷ್ಮೀ ನರಸಿಂಹಾಚಾರ್ಯರಲ್ಲಿ ನಡೆಯುತ್ತೆ. ವೆಂಕಟನಾಥರು ಮಧುರೈಯಿಂದ ಹಿಂದಿರುಗಿದ ಮೇಲೆ ಇವರ ವಿವಾಹವು ಸರಸ್ವತಿ ಎಂಬ ಕನ್ಯೆಯೊಡನೆ ಆಯಿತು. ಅಂದ್ರೆ ಶ್ರೀ ಗುರು raghavendra ಸ್ವಾಮೀಜಿಗಳ ಹೆಂಡತಿಯ ಹೆಸರು ಬಂದು, ವೆಂಕಟನಾಥರ ಹೆಂಡತಿಯ ಹೆಸರು ಬಂದು ಸರಸ್ವತಿ ಅಂತ. ಅಂದ್ರೆ ಇವರು ಸನ್ಯಾಸತ್ವವನ್ನ ಸ್ವೀಕರಿಸಿದ ಮೇಲೆ ಶ್ರೀ ಗುರು raghavendra ಸ್ವಾಮೀಜಿಗಳಾಗ್ತಾರೆ. ಅದಕ್ಕೂ ಮುಂಚೆ ಇವರು ವೆಂಕಟನಾಥನಾಗಿರ್ಬೇಕಾದ್ರೆ ಇವರ ಹೆಂಡತಿಯ ಹೆಸರು, ಇವರಿಗೆ ಮದುವೆ ಆಗತ್ತೆ, ಇವರ ಹೆಂಡತಿಯ ಹೆಸರು ಬಂದು ಸರಸ್ವತಿ ಅಂತ. ನಂತರ ಇವರು ಕುಂಭಕೋಣಕ್ಕೆ ಹೋಗಿ ಶ್ರೀ ಸುಧೀಂದ್ರ ತೀರ್ಥರಲ್ಲಿ ದ್ವೈತ ಸಿದ್ಧಾಂತ ಮತ್ತು ಉನ್ನತ ವ್ಯಾಸಂಗ ಮಾಡತೊಡಗಿದರು. ಅಲ್ಲಿಯೇ ಮಕ್ಕಳಿಗೆ ಅವರು ಸಂಸ್ಕೃತ ಮತ್ತು ವೇದಗಳನ್ನು ತಿಳಿಸ್ಕೊಡ್ತಾ ಇದ್ರು, ಕಲಿಸ್ಕೊಡ್ತಾ ಇದ್ರು. ಹಾಗೇನೆ ಯಾರಿಂದಲೂ ಕೂಡ ಏನನ್ನು ಕೂಡ ಫಲಾಪೇಕ್ಷೆ ಮಾಡ್ತಾ ಇರಲಿಲ್ಲ. ಎಲ್ಲ ಮಕ್ಕಳಿಗೂ ಕೂಡ ವಿದ್ಯೆಯನ್ನು ಹೇಳ್ಕೊಡ್ತಾ ಇದ್ರು ವೆಂಕಟನಾಥರು, ಅಂದ್ರೆ ನಮ್ಮ raghavendra ತೀರ್ಥರು. ಆದರೆ ವೆಂಕಟನಾಥರ ಆಗಿನ ಆರ್ಥಿಕ ಪರಿಸ್ಥಿತಿ ಖಂಡಿತ ಆಗ ಸರಿಯಾಗಿರೋದಿಲ್ಲ. ಎಷ್ಟೋ ಸಲ ಅವರು ಹೆಂಡತಿಯೊಂದಿಗೆ ಉಪವಾಸ ಕೂಡ ಮಲಗ್ತಾರೆ. ಆದರೆ ದೇವರ ಮೇಲೆ ಇರುವಂತ ನಂಬಿಕೆ, ದೇವರಲ್ಲಿ ತಮಗೆ ಇರುವಂತ ನಂಬಿಕೆ ಆಗಿರ್ಲಿ, ಯಾವತ್ತೂ ಕೂಡ ಅವರು ಕಳ್ಕೊಳ್ಳೋದಿಲ್ಲ. ಮತ್ತು ನಾಮಸ್ಮರಣೆ, ದೇವರ ನಾಮಸ್ಮರಣೆಯನ್ನು ಮಾಡೋದು ಯಾವತ್ತೂ ಕೂಡ ವೆಂಕಟನಾಥರು ಬಿಡೋದಿಲ್ಲ.